ಇದೇನು ಮನಸ್ಸದ ಪತಂಜಲ ಹೇಳ್ತಾರೆ, ಇದು ಬಹಳ ಬಹಳ ಉಪಯುಕ್ತವಾದ ಮನಸ್ಸು, ಬಹಳ ಅದ್ಭುತವಾದ ಮನಸ್ಸ, ಅಷ್ಟೇ ಪ್ರಯೋಜನಕಾರಿಯಾದಂಥ ಮನಸ್ಸ. ಯಾಕೆ? ಇದು ಎಲ್ಲವನ್ನ ತೂಗಿ ನಮಗೆ ಕೊಡ್ತದೆ. ಬಂಗಾರವನ್ನೂ ತೂಗ್ತದೆ, ಕಲ್ಲನ್ನೂ ತೂಗ್ತದೆ, ತಕ್ಕಡಿ ಎಲ್ಲವನ್ನ ತೂಗ್ತದೆ. ಹಾಗೆ ಮನಸ್ಸು ಸುಖವನ್ನ ತೂಗ್ತದೆ, ದುಃಖವನ್ನ ತೂಗ್ತದೆ, ಜ್ಞಾನವನ್ನ ತೂಗ್ತದೆ, ಅಜ್ಞಾನವನ್ನು ತೂಗ್ತದೆ. ಬಹಳ ಅದ್ಭುತವಾದದ್ದು ಮನಸ್ಸಾಯಿದ. ಅಸಂಖ್ಯ ವಾಸನಾಭಿಹೇ ಚಿತ್ರಂ, ಇದರಲ್ಲಿ ಎಷ್ಟದ ಏನದ ಹೇಳಲಿಕ್ಕಾಗೋದಿಲ್ಲ, ಅಷ್ಟು ಒಳಗೆ ತುಂಬ್ಯದ. ಮನಸ್ಸಿನಲ್ಲಿ ಎಷ್ಟದ ಹೆಂಗೆ ಹೇಳೋದು? ಕಿಶದೊಳಗೆ ಎಷ್ಟದ ಹೇಳಬಹುದು, ಆದರೆ ಮನಸ್ಸಿನಾಗ ಎಷ್ಟದ ಹೆಂಗೆ ಹೇಳೋದು ಹೇಳಿ? ಹೊರಗೆ ಏನದ ಹೇಳಬಹುದು, ಮನಸ್ಸಿನಲ್ಲಿ ಎಷ್ಟದ ಅಂತ ಹೆಂಗೆ ಹೇಳೋದು? ಹೆಂಗೆ ಬಿಚ್ಚಾಕ ಬರೋದಿಲ್ಲ, ಬಿಚ್ಚಲಿಕ್ಕಾಗೋದಿಲ್ಲ. ಯಾಕೆ? ಅದು ಅಂಥದ್ದು. ಈಗ ನಾವು ಊಟ ಮಾಡ್ತೇವೆ, ಎಷ್ಟು? 1 ಕಿಲೋ ಬಹಳ ಅದರ ತಿನ್ಬಹುದು. 1 ಕಿಲೋ ಕಷ್ಟ, ಆದರೂ ಕಷ್ಟಪಟ್ಟು 1 ಕಿಲೋ ತಿನ್ಬೋದಂತ ಇಟ್ಕೊಳ್ಳಿ. 1 ಕಿಲೋ ಹಿಡಿತು ಅಂದರೆ ದೇಹ ತುಂಬ್ತದೆ. ಮನಸ್ಸು ತುಂಬಾಕ ಎಷ್ಟು ಕಿಲೋ ಬೇಕಾಕ್ಕ ಹೇಳಿ? ಕಿಲೋದಾಗ ಸಮಾಧಾನ ಆಗ್ತದೆ. ಅದು 100 ಕಿಲೋ ಅಂತದ, ಆ ಬಳಿಕ ಅಂತದ ಒಂದೇ ಚೀಲ. ಆ ಬಳಿಕ 10 ಕ್ವಿಂಟಲ್, ಅವಾಗ ಅದು ಅಂತದ 1 ಟನ್. ಎಷ್ಟು ಮಜಾ ಅದ, 1 ಟನ್. ಇಂಥವು 10 ಲಕ್ಷ ಟನ್ ಕೂಡ್ತು, ಅದ್ರಾಗೇನದ 1 ಮಿಲಿಯನ್. ಏನು ಮಜಾ ವಿಚಾರ ಮಾಡ್ತದೆ. 1 ಕಿಲೋದಿಂದ ಶರೀರ ತುಂಬಿ ಹೋಗ್ತದೆ, ಮನಸ್ಸು ಮಾತ್ರ ತುಂಬೋದಲ್ಲ, ತುಂಬೋದಲ್ಲ. ಅಷ್ಟು ದೊಡ್ಡದು. ಪತಂಜಲ ಹೇಳೋದು ಅಷ್ಟು ದೊಡ್ಡದು, ಅದನ್ನ ತುಂಬಕ್ಕಾಗೋದಿಲ್ಲ. ಅಸಂಖ್ಯ ವಾಸನಾಭಿಹಿ ಅದು ಚಿತ್ರಂ, ಅದರಲ್ಲಿ ಏನಿಲ್ಲ, ಏನದು ಎಲ್ಲ ಇರೋದು ಅದರಾಗ, ಏನೆಲ್ಲ ತುಂಬಿಕೊಂಡದೆ, ಆದರೆ ತುಂಬುದಂಗದೆ, ಖಾಲಿ ಖಾಲಿ ಅನಿಸ್ತಿರುತ್ತೆ. ಅನ್ಸೋದಿಲ್ಲ, ಖಾಲಿ ಖಾಲಿ ಅನಿಸ್ತದೆ. ಇಷ್ಟೆಲ್ಲ ತುಂಬ್ಯದ, ಇಲ್ಲಿ ಯಾರೂ ಇಲ್ಲ ಅನ್ಸಕ್ ಶುರುವಾಗ್ತದೆ. ಹೆಂಗ ವಿಚಾರ ಮಾಡ್ತದೆ? ಇಷ್ಟೆಲ್ಲ ತುಂಬಿದ್ರು ಸತ ಆ ಕಡೆ ಲಕ್ಷ್ಯ ಹೋಗೋದಿಲ್ಲ. ಖಾಲಿ ಎಷ್ಟದ ಇದ್ರ ಕಡೆ ಲಕ್ಷ್ಯ ಹೋಗ್ತದೆ, ಖಾಲಿ ಶುರುವಾಗ್ತದೆ ಅಷ್ಟೆ. ಮನ್ಯಾಗ ಯಾರದಾರ? ಯಾರಿಲ್ಲ. ಯಾರದಾರ? ಇಲ್ಲ, ಯಾರ್ಯಾರು ಇಲ್ಲ. ನಮಗ ಆಗವ್ರ ಯಾರೂ ಇಲ್ಲ. ಮನ್ಯಾಗ ತುಂಬ್ಯಾರ.
ಆದ್ರೆ ಇವ್ ಕಾಣೋದು ಖಾಲಿ. ಎಷ್ಟು ಏನದ ಭಾರತ ದೇಶದಾಗ? ಇಲ್ಲೇನದ? ಎಲ್ಲ ಇರೋದು ಅಮೇರಿಕದಾಗ. ಯಾಕೆಂದ್ರೆ ಇವನಿಗೆ ಯಾರು ಮಾತಾಡ್ಸೋದಿಲ್ಲ. ಈಗ ಹೆಂಗ ಮಜಾ ವಿಚಾರ. ಇದು ಖಾಲಿನೂ ಮಾಡ್ತದ ಮನಸ್ಸು, ತುಂಬಿಯೂ ತುಂಬ್ತದೆ. ಇದೊಂದು ಮಜಾ ಆದ ಮನಸ್ಸ. ಇದರ ಒಳಗೆ ಏನೆಲ್ಲ ತುಂಬಿಬಿಟ್ಟದ. ಈಗ ನಾವು ಬದುಕೇವಿ, ಒಂದು 20 ವರ್ಷ ಬದುಕೇವಿ, 40 ವರ್ಷ, 60 ಬದುಕೇವಿ, 80 ಬದುಕೇವಿ, ಎಲ್ಲ ಒಳಗೆ ಒಂದಿಟು ಹೊರಗೆ ಬಿಡಂಗಿಲ್ಲ. ನಾವಿನ್ನ ಎಂಥ ಮನೆ ಕಟ್ಟಿದ್ರು ಸಹಿತ ಕಸ ಓದು ಹೊರಗೆ ಚೆಲ್ಲಿ ಬರ್ತೇವಿ. ಇದು ಹಂಗಲ್ಲ, ಒಳಗೆ ಹಾಕು ಹೊರಗೆ ಬಿಡುದಿಲ್ಲ, ಹಂಗ ತುಂಬಿಕೊಂಡದ. ಕೆಟ್ಟೇನು ಚಲೋ ಏನು, ಬೇಕಾದದ್ದೇನು ಬ್ಯಾಡಾದದ್ದೇನು, ಅದು ಅಂತದ ಇರ್ಲಿ ಅಂತ ಸುಮ್ಮನೆ ಇರ್ಲಿ, ಡೆಡ್ ಸ್ಟಾಕ್ ಸುಮ್ಮನೆ ಇರಬೇಕು ಒಂದಿಷ್ಟು. ಯಾವಾಗರೇ ಉಪಯೋಗಕ್ಕೆ ಬಂದೀತು ಅಂತ ತಯಾರ ಮಾಡ್ಕೊಂಡು ಕೂತಿರ್ತದೆ. ಹಂಗ ಇದರದ್ದು ತುಂಬುವಂಥದಲ್ಲ. ಎಂಥ ಮನಸ್ಸ ವಾಸನಾಭಿಹಿ, ಅಸಂಖ್ಯ ವಾಸನಾಭಿಹಿ, ಅಸಂಖ್ಯ ವಾಸನೆಗಳಿಂದ, ಸ್ಮರಣೆಗಳಿಂದ. ವಾಸನ ಅಂದ್ರೆ ಇಚ್ಛೆಗಳು, ಸ್ಮರಣೆಗಳು, ಇದಕ್ಕೆ ಮೂಲ ಕಾರಣ, ಅದಕ್ಕೆ ವಾಸನ ಅಂತ ಕರಿತೇವೆ. ಸ್ಮರಣೆಗಳು ಎಷ್ಟದಾವ, ಇಚ್ಛೆಗಳು ಎಷ್ಟದಾವ. ಆಶಾ ಪಾಶ ಶತೈರ್ಬದ್ಧಾಹ, ಎನ್ನ ಮನ ಅತ್ತಿಯ ಹಣ್ಣು ನೋಡಯ್ಯ. ಆಶಾ ಪಾಶ ಶತೈರ್ಬದ್ಧಾಹ, ಹೆಂಗ ಬಸವಣ್ಣ ಹೇಳ್ತಾರೆ, ಹೆಂಗ ಬಿಚ್ಚಿ ಬಿಟ್ರೆ ಒಳಗ ಬರೀ ಒಂದ ಎರಡ. ಇದನ್ನೆಲ್ಲ ಸ್ವಚ್ಛ ಮಾಡೋದು ಎಲ್ಲಿ ಆಗ್ತದೆ? ಅಷ್ಟು ಒಳಗ ತುಂಬ್ಯದ. ಚಿತ್ರಂ ಮಸ್ತದ, ಇದು ಚಿತ್ರ ವಿಚಿತ್ರವಾಗ್ಯದ, ಹೇಳೋದೇ ಕಷ್ಟ. ಅಷ್ಟೆಲ್ಲ ಒಳಗ ತುಂಬ್ಯದ, ಚಲೋ ತುಂಬ್ಯದ, ಕೆಟ್ಟ ತುಂಬ್ಯದ, ಯಾವುದು ಹಿತವೋ ಅದು ತುಂಬ್ಯದ, ಅಹಿತವೂ ತುಂಬ್ಯದ. ಇಲ್ಲೇನು ಎಲ್ಲ ಒಳಗದ. ಪ್ರಸಂಗ ಬಂತು ಅಂದ್ರೆ ಹೊರಗೆ ಬಂದ್ಬಿಡ್ತದೆ. ಎಷ್ಟು ಆನಂದವಾಗಿ ಮನ್ಯಾಗ ಕೂತಿರ್ತಾನೆ, ಏನಿರುದಲ್ಲ, ಬಹಳ ಸಂತೋಷವಾಗಿ ಹಾಡ್ಕೋತ ಕೂತಿರ್ತಾನೆ. ರೇಡಿಯೋ ಹತ್ತಿರ್ತದ, ಇವನು ಅದಕ್ಕೆ ಧ್ವನಿ ಕೂಡಿಸಿ ಹಾಡ್ಕೋತಿರ್ತಾನೆ. ಅಷ್ಟ್ರಾಗ ಬಾಗಿಲ ತೆರಿತದ, ಒಬ್ಬ ಬರ್ತಾನ, ಸಾಲ ಕೊಟ್ಟ.
ಹಿಂಗಾಗ್ತದೆ, ಆಗುದಿಲ್ಲ. ತತ್ಕ್ಷಣ ಅವು ಎಲ್ಲಿತ್ತೋ ಏನೋ ಅದು ಹೊರಗೆ ಬಂದು ಬಿಡ್ತದ. ಅದ ಸುಖದ ಕ್ಷಣ ತತ್ಕ್ಷಣ ಬೇರೆ ಕ್ಷಣವಾಗಿ ಮಾರ್ಪಟ್ಟು ಬಿಡ್ತದೆ. ಯಾಕೆ ಒಳಗದು ಇತ್ತು, ಅದು ಹಿಂಗ ಮನಸ್ಸಂತದ. ಈಗ ಕ್ಷಣ ಸಂದರ್ಭ ಬಂತು, ಏಳು ಸಿಟ್ಟಿಗೆ ಅಂತ ಹೊರಗೆ ಹಾಕ್ತದೆ ಅಷ್ಟೆ. ಅದೆಲ್ಲ ನೆನಪಾಗ್ತದೆ. ಇವ ಕೊಟ್ಟಿದ್ದು, ಇವ ಮಾತಾಡೋದು ಮಾಡೋದು ಎಲ್ಲ ನೆನಪಾಗ್ತದೆ. ಇದು ಹಿಂಗ ತಯಾರ ಮಾಡ್ತದೆ, ಎಲ್ಲ ಒಳಗಿರ್ತಾವ. ಸುಮ್ಮನೆ ಮ್ಯಾಲ ಮ್ಯಾಲ ತುಂಬದಂಗಿರ್ತದೆ, ಮ್ಯಾಲ ಏನೂ ಇಲ್ಲದಂಗಿರ್ತದೆ. ಪ್ರಸಂಗ ಬಂತು ಅಂದ್ರೆ ಎದ್ದು ಬಿಡ್ತದೆ ಅಷ್ಟೆ. ಈಗ ಆಗುದಿಲ್ಲೇನು, ಕೆಲವು ಕೆರೆಗಳಿರ್ತಾವ, ಮುಂಜಾನೆ ಎದ್ದು ಎಷ್ಟು ಚಲೋ ಇರ್ತಾವ, ಏನು ತಿಳಿ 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 ನೀರ, ಒಂದು ಎಮ್ಮೆ ಬಂದು ಹೊಕ್ಕಿತು ಅಂದ್ರೆ ಹೇಳಕ್ ಎಲ್ಲಿದೋ ಏನು ಗೊತ್ತಾಗೋದಿಲ್ಲ, ಕೆಳಗಿನಿಂದ ರಾಡಿ ಹೇಳಕ್ ಶುರುವಾಗ್ತದೆ. ಎಷ್ಟು ಚೆನ್ನಾಗಿತ್ತು. ಹಂಗೆ ಮನಸ್ಸಂದ್ರೆ ಒಂದು ಕೆರೆ ಇದ್ದಂಗೆ. ಹಕ್ಕಿ ಪಕ್ಕಿಗಳು ಬಂದ್ರೆ ಅವು ಕೆಡಿಸೋದಿಲ್ಲ. ಸುಮ್ಮನೆ ಒಂದು ನಾಲ್ಕು ಹನಿ ನೀರು ಕುಡಿದು ಮೈ ಮ್ಯಾಲ ಒಂದಿಟ್ಟು ಹಾಕೊಂಡು ಹಾರಿ ಹೋಗ್ತಾವ, ಕೆಡಿಸೋದಿಲ್ಲ. ಅಕಸ್ಮಾತ್ ಅದು ಬಂತು ಅಂದ್ರೆ ಎಲ್ಲ ಕೆಡಿಸ್ತದೆ. ಮನುಷ್ಯನಾಗೇನಿಲ್ಲ, ರಾಡಿನೂ ಅದ, ಚಲೋ ನೀರನೂ ಅದ, ಎಲ್ಲ ಅಲ್ಲೇ ಅದ. ಹಾಗೆ ನಮ್ಮ ಮನುಷ್ಯನಾಗ ರಾಡಿನೂ ಅದ, ಒಳ್ಳೆ ನೀರನೂ ಅದ, ಎಲ್ಲ ತುಂಬಿಕೊಂಡದೆ. ಪ್ರಸಂಗ ಬಂದಾಗ ಅದು ಹೊರಗೆ ಬರ್ತಿರ್ತದೆ. ಪ್ರಸಂಗಗಳು ಬಂದೇ ಬರ್ತಾವ, ಏನ್ ಮಾಡಕ್ಕಾಗ್ತದೆ? ಎಷ್ಟೇ ನಾವು ಕಷ್ಟಪಟ್ಟರೂ ಅಂಥ ಪ್ರಸಂಗಗಳು ಬರ್ತಾವ. ಅವಾಗ ನಾವು ನಮ್ಮಂಗಿರುವುದಿಲ್ಲ, ಹೆಂಗರೇ ಇರ್ತೇವೆ. ಫೋಟೋ ತೆಗೆಸ್ಕೊಂಡಾಗ ಹೆಂಗಿರ್ತೇವೆ ಹಂಗಿರ್ತೇವೆ ಇಲ್ಲ. ಲಗ್ನ ಆಗುವಾಗ ಎಂಥ ಫೋಟೋಗಳು, ಎಂಥ ಸುಂದರ ಫೋಟೋಗಳು. ಅದ್ಯಾವ ಇಂದ್ರ ಚಂದ್ರ ಇಂದ್ರಾಣಿ ಎಲ್ಲಾರ್ ಅಷ್ಟು ಸುಂದರ ಫೋಟೋ ಹೇಳಿ ಎಷ್ಟು ಮಜಾ ಇರ್ತದೆ. ಆ ಫೋಟೋಗಳು ಅವೇ ಕೊನಿ ಫೋಟೋ. ಆ ಕಳಿ, ಆ ಲವಲವಿಕೆ ಮುಂದೆ ಯಾವ ಫೋಟೋದಾಗೂ ಕಾಣಿಸೋದಿಲ್ಲ. ಅದ ಹೆಂಗದ ಅದು ಹೋಯ್ತು.
ಪ್ರಸಂಗ ಒಂದು ಕ್ಷಣ ಅದಷ್ಟೆ, ಆ ಬಳಿಕಿಲ್ಲ. ಮನಸ್ಸು ಹಂಗ ಒಳಗೆಲ್ಲ ತುಂಬಿಕೊಂಡು ತುಂಬಿಕೊಂಡು ಅವಾಗ ಒಂದಿಷ್ಟು ಇವಾಗ ಒಂದಿಷ್ಟು ಹೆಂಗ ಬೇಕು ಹಂಗ ಮಾಡ್ಕೋತಿರ್ತದ. ಇಷ್ಟು ಒಳಗ ತುಂಬ್ಯದ ವಾಸನಾಭಿ ಚಿತ್ರಂ. ಇಷ್ಟೆಲ್ಲ ಮಾಡ್ಕೊಂಡು ಕೂತದೆಲ್ಲ ಮತ್ತು ಕೆಟ್ಟನೇ ಅದ ಅಂತಲ್ಲ, ಚಲೋನೇ ಅದ. ಎಲ್ಲ ವೇದಗಳು ತಲ್ಯಾಗ, ಉಪನಿಷತ್ತು ತಲ್ಯಾಗ, ಪುರಾಣಗಳು ತಲ್ಯಾಗ, ವಚನಶಾಸ್ತ್ರಂತೂ ನಾಲಿಗೆ ಮ್ಯಾಲ ಎಲ್ಲ ಅದ. ನೂರ ನೋದಿ ನೂರ ಕೇಳ, ಅವು ಅದಾವ ಒಳಗ. ಆಸೆ ಹರಿಲಿಲ್ಲ, ರೋಷ ಬಿಡ್ಲಿಲ್ಲ, ಅವು ಒಳಗ ಅದಾವ. ಎಷ್ಟು ಬಸವಣ್ಣವ್ರು ಎಷ್ಟು ಚಂದ ಹೇಳ್ತಾರೆ, ಅವು ಒಳಗದಾವ. ಮಾತಿನಂಗ ಮನಸ್ಸಿಲ್ಲ, ಅದು ಒಳಗೆ. ಒಮ್ಮೆ ಖರೆ ಖರೆ ಮಾತಾಡ್ತೇವೆ, ಒಮ್ಮೆ ಸುಳ್ಳು ಸುಳ್ಳು ಮಾತಾಡ್ತೇವೆ. ಎಷ್ಟು ಎಲ್ಲ ಮಾಡಿಸೋದು ಯಾವುದು? ಅದೇ ಒಳಗೆ ಅದ, ಏನೋ ಅದ, ಅದು ಹಿಂಗ ಹೇಳುವಂಥದ ಹಂಗ ಹೇಳುತ್ತೇವೆ, ಹಿಂಗ ಹೇಳಬೇಡ ಅಂತದ ಹಂಗ ಹೇಳುವುದಿಲ್ಲ. ಒಂದ್ ದಿವಸ ಮಸ್ತಾಗಿ ಕುಡಿ, ಜೀವನ ಅಂದ್ರೆ ಏನು ಅಂತದ್. ಒಂದ್ ದಿವಸ ಯಾಕೆ ಕುಡಿತೀವಿ ಸುಮ್ಮನೆ, ಯಾಕೆ ಕೆಡಿಸ್ಕೋತಿ ಅಂತ ಅದೇ ಮಜಾ ಇರ್ತದ ಮನಸ್ಸು. ಯಾಕೆ ಒಳಗೆ ಎಲ್ಲ ಇರ್ತಾವ ಚಿತ್ರಂ. ಅವಾಗ ಪತಂಜಲ ಹೇಳ್ತಾರೆ, ಅದು ಹಂಗಿರೋದೇ ಅವಶ್ಯ, ಇಲ್ಲದೆ ಇದ್ರೆ ಬದುಕು ಹೆಂಗ್ ನಡೀತದ? ನೋಡಿದ್ದೆಲ್ಲ ಮರೆತು ಹೋದ್ರೆ, ಕೇಳಿದ್ದೆಲ್ಲ ಮರೆತು ಹೋದ್ರೆ, ಮಾಡಿದ್ದೆಲ್ಲ ಒಳಗೆ ಉಳಿದಿದ್ರೆ ಬದುಕು ಹೆಂಗ್ ನಡೀತದ? ಮನೆ ಕಟ್ಟದ, ಇದು ನನ್ನ ಮನೆ ಹತ್ತು ಮರ್ತ ಹೋಯ್ತು, ಎಲ್ಲಿಗೆ ಹೋಗ್ಕಾನ? ಬಜಾರ್ಕ್ ಹೋದ, ಬರುದ್ರಾಗ ಮರೆತು ಹೋಯ್ತು, ಮುಂದೇನ್ ಮಾಡೋರು? ಎಲ್ಲಿ ಹೋಗೋದೆಲ್ಲೇ? ಇಲ್ಲೇ ಎಷ್ಟು ಮಜಾ ಅದ. ಒಮ್ಮೊಮ್ಮೆ ಹಿಂಗ ಮರಿತದ, ತತ್ಪರ ಆಗ್ತೇವೆ, ಮರೆತು ಹೋಗ್ತದೆ. ಅದು ಮನಸ್ಸೆಲ್ಲ ಗಟ್ಟಿ ಒಳಗೆ ಇಟ್ಟುಕೊಂಡದಂತ ತಿಳ್ಕೊಂಡು ನಮ್ಮ ಜೀವನ ಚಂದ ನಡೆದದಂತಾನ ಪತಂಜಲ. ಎಲ್ಲಾದ ಕಾಮದ, ಕ್ರೋಧದ, ಲೋಭದ, ಮೋಹದ, ಮದದ, ಮತ್ಸರದ ಅಷ್ಟೇ ಅಲ್ಲ, ಚಲೋನೂ ಅದ, ಚಲೋ ಗುಣಗಳು ಅದಾವ ಅದರಾಗ. ಎಲ್ಲದರ ಒಂದು ಸಂಗ್ರಹ, ನಾವು ಏನು ಬೇಕೋ ಅದನ್ನದು ಕೊಡ್ತಿರ್ತದೆ ಅಷ್ಟೆ. ನಾವು ಯಾವುದನ್ನ ಮಾಡಬೇಕಂತೇವೆ ಅದನ್ನು ಕೊಡಾಕ ಶುರು ಮಾಡ್ತೇವೆ. ಈಗ ಮಾತಾಡ್ತೇವಲ್ಲ, ಒಳಗೆಲ್ಲ ಶಬ್ದ ಅದಾವ, ಸಾವಿರಗಟ್ಟಲೆ ಶಬ್ದ ಅದಾವ, ಎಲ್ಲ ಒಮ್ಮೆಗಲೇ ಬರ್ತಾವೆ. ಮನಸ್ಸಂತದ, ನಿನಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಕೊಡ್ತೀನಿ, ಈ ವಾಕ್ಯ ಮಾಡ್ತೀಯಲ್ಲ ತಗೋ ಈ ಶಬ್ದ ಅಂತ ಕೊಡ್ಕೋತ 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 ಹೋಗ್ತದೆ. ಯಾಕೆ ಅದ ಅಂತ ಕೊಡ್ತದೆ. ಇದು ರಿಟೇಲ್ ಶಾಪ್ ಇದ್ದಂಗೆ, ಕಿರಾಣಿ ಅಂಗಡಿ ಇದ್ರಾಗ ಇಲ್ಲ ಅಂತ ಯಾವುದಿಲ್ಲ, ಎಲ್ಲಾನು ಅದ.
ಆದರೆ ಎಲ್ಲರಿಗೆ ಎಲ್ಲ ಬೇಕಾಗೋದಿಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ಕೊಡ್ಕೋತ ಹೋಗೋ. ಒಬ್ಬ ಬಂದ ಎಣ್ಣೆ ಕೊಟ್ಟ, ಒಬ್ಬ ಬೆಲ್ಲ ಕೊಟ್ಟ, ಒಬ್ಬ ಸಕ್ಕರೆ ತಗೊಂಡ, ಒಬ್ಬ ಇನ್ನೊಬ್ಬ ಇನ್ನೊಂದು ತಗೊಂಡ, ಎಲ್ಲ ಅದ ಒಳಗ. ಹಂಗ ಈ ಮನಸ್ಸು ಅದು ಇಟ್ಟುಕೊಂಡಿರ್ತದೆ, ನಿನಗೆ ಯಾವಾಗ ಎಷ್ಟು ಬೇಕು ಅಷ್ಟು ತಗೋ ಅಂತ ಕೊಡ್ತಿರ್ತದೆ. ಆದ್ದರಿಂದ ಇದು ಮನಸ್ಸು ಏನು ಇಟ್ಟುಕೊಂಡದೆ, ಇದು ಕೆಟ್ಟಲ್ಲ, ಇರಬೇಕು ಎಲ್ಲ. ಚಿತ್ರಮಪಿ ಪರಾರ್ಥಂ, ಇದನ್ನು ತಿಳ್ಕೊ ಅಂದ ಪತಂಜಲ. ಇಷ್ಟೆಲ್ಲ ಇದ್ದರೂ ಸಹಿತ ಮನಸ್ಸಿನ ಸಲುವಾಗಿ ಇಷ್ಟೆಲ್ಲ ಅಲ್ಲ, ನಿನ್ನ ಸಲುವಾಗಿ ಇದೆಲ್ಲ ಇಟ್ಟುಕೊಂಡಿದ್ದು ಎದಕ್ಕೆ? ಈ ಮನುಷ್ಯನ ಸಲುವಾಗಿ. ನಾನಂತದೇನಲ್ಲ, ನನ್ನ ಸಲುವಾಗಿ ಒಳಗೆಲ್ಲ ಇಟ್ಟುಕೊಂಡದ ಮನಸ್ಸ. ಪರಾರ್ಥಂ, ಸ್ವಾರ್ಥ ಅಲ್ಲ ಮನಸ್ಸು, ಪರಾರ್ಥ. ಅದು ಎಲ್ಲ ಇಟ್ಟುಕೊಂಡಿದ್ದು ನಮ್ಮ ಸಲುವಾಗಿ. ಡಸ್ಟ್ಬಿನ್ ಎಲ್ಲ ಇಟ್ಕೋತದ, ಯಾಕೆ? ತನ್ನ ಸಲುವಾಗಿ ಎಲ್ಲ, ಈ ಮನೆ ಮಾಲೀಕನ ಸಲುವಾಗಿ. ಇವ ಚಲೋ ಇರಲಿ, ಆರೋಗ್ಯವಂತ ಆಗಿರ್ಲಿ, ಸ್ವಚ್ಛ ಆಗಿರ್ಲಿ ಅಂತ ಇಟ್ಟುಕೊಂಡಿರ್ತದೆ. ಇಲ್ಲೇ ಹಂಗೆ ಮನಸ್ಸ ಎಲ್ಲ ಇಟ್ಟುಕೊಂಡಿರ್ತದೆ ತನ್ನ ಸಲುವಾಗಿ ಎಲ್ಲ. ಮನುಷ್ಯನೇ, ನಿನ್ನ ಸಲುವಾಗಿ ನಾನೆಲ್ಲ ಸ್ಟೋರ್ ಮಾಡಿದ್ದು, ಹೇಳು ನಿನಗೇನು ಬೇಕು ಹೇಳು, ಕೊಡ್ತೀನಿ. ಕೆಟ್ಟದ್ದು ಕೇಳಿದ್ರು ಕೊಡವನೇ, ಚಲೋದು ಕೇಳಿದ್ರು ಚಲೋ ಕೊಡ್ತೀನಿ, ಕೆಟ್ಟದ್ದು ಕೇಳಿದ್ರೆ ಕೆಟ್ಟ ಕೊಡ್ತೀನಿ. ಎಲ್ಲ ಸಾಮಾನು ಅದಾವ. ಇಲ್ಲೇ ಕೆಲವರು ಬಂದು ಅದೇ ಅಂಗಡಿಯಾಗ ಗಾಂಜಾ ಕೊಡುವಂತಾರ. ಅವ ಅಂಗಡಿ ಮಾಲೀಕನೇ ಇರ್ತಾನೆ, ಅವ ತಂದು ಇಟ್ಟಿರ್ತಾನ, ಅವ ಮಾರಾಟ ಮಾಡವ, ಸೇದಾವಲ್ಲ ಅವ, ಸುಮ್ಮನೆ ಮಾರಾಟ, ಯಾರೇ ತಿನ್ನೋಲ್ರಕ್ಕ ಯಾರ ಸೇದೋಲ್ರಿ ಅಂತ ಅವ ಬ್ಯಾಡ ಅನ್ನೋದಿಲ್ಲ. ಇನ್ನೊಬ್ಬ ಬರ್ತಾನೆ, ಚಾಕ್ಲೇಟ್ ಕೊಡು ಅಂತಾನೆ, ಅದನ್ನು ಕೊಡ್ತಾನೆ. ಆದ್ರೆ ತಿನ್ನಬೇಡ ಅಂತ ಹೇಳುವುದಿಲ್ಲ ಇಬ್ಬರಿಗೆ. ನನ್ನ ಕೆಲಸ ಕೊಡೋದಷ್ಟೆ, ನೀ ತಿಂದು ಹೋಗು, ನೀನು ತಿಂದು ಏನ್ರೆ ಮಾಡ್ಕೋ, ನೀನು ತಿಂದು ಏನ್ರೆ ಮಾಡು, ನಮಗೇನು ಸಂಬಂಧ ಇಲ್ಲ, ಕೊಡೋದಷ್ಟೆ. ಪರಾರ್ಥಂ, ಈ ಅಂಗಡಿ ಇದ್ದಿದ್ದೇ ನಿಮ್ಮ ಸಲುವಾಗಿ. ಚಿತ್ರಮಪಿ ಪರಾರ್ಥಂ ಅಂಥ ಮನಸ್ಸ ಇದು. ಮನಸ್ಸು ಎಲ್ಲ ಇಟ್ಟುಕೊಂಡದ ನಮ್ಮ ಸಲುವಾಗಿ, ನಾನು ಅಂತದಲ್ಲ, ಇದಕ್ಕಾಗಿ. ಪರಾರ್ಥಂ ಸಂಹತ್ಯಕಾರಿತ್ವಾತ್. ಯಾಕೆ ಅಂದ್ರೆ ಮನಸ್ಸನ್ನೋದು ಇಷ್ಟೆಲ್ಲ ಸಂಗ್ರಹ ಮಾಡಿಕೊಂಡು ಇರ್ತದಲ್ಲ, ಸಂಗ್ರಹ ಇರೋದು ಇನ್ನೊಬ್ಬರ ಸಲುವಾಗಿ, ಸಂಗ್ರಹ ಸಂಗ್ರಹಕ್ಕಾಗಿ ಅಲ್ಲ. ಒಂದು ಮನೆ ಇರ್ತದೆ, ಮನೆಯಾಗ ಎಲ್ಲ ಇರ್ತದೆ, ಪೀಠೋಪಕರಣಗಳಿರ್ತಾವ, ಬೇರೆ ಬೇರೆ ವಸ್ತುಗಳಿರ್ತಾವ, ಭಾಂಡೆಗಳಿರ್ತಾವ, ಇಡೀ ಮನೆಯೊಳಗೆ ಬಹಳ ಸಾಮಾನುಗಳಿರ್ತಾವ. ಮನೆ ಸಲುವಾಗಿ ಏನು?
ಹೇಳಿ? ಮನಿಗಾಗಿ ಸಾಮಾನು ಅದಾವೇನು? ಕುರ್ಚಿ, ಟೇಬಲ್ಲು ಇವು ಅವ್ರಿಗಾಗಿ ಅದಾವೇನು? ಕುರ್ಚಿಗಾಗಿ ಕುರ್ಚಿ ಅದ ಏನು? ಟೇಬಲ್ಗಾಗಿ ಟೇಬಲ್ ಅದ ಏನು? ಎಲ್ಲ ಸಾಮಾನು ಇರೋದು ಎದಕ್ಕೆ? ಮನಿ ಮಾಲೀಕ. ಪರಾರ್ಥ, ಸ್ವಾರ್ಥ ಇಲ್ಲಲ್ಲಿ, ಪರಾರ್ಥ. ಇವ ಕೂಡ್ಲಿ ಅಂತ ಕುರ್ಚಿ, ಇವ ಬರಿಲಿ ಅಂತ ಟೇಬಲ್, ಇವ ಊಟ ಮಾಡ್ಲಿ ಅಂತ ತಟ್ಟೆ, ಇವ ಬಳಸಲಿ ಅಂತ ಚಮಚ. ಇಲ್ಲೇ ಎಲ್ಲ ಇರೋದು ಮನಿ ಸಲುವಾಗಿ ಅಲ್ಲ, ಅವರವ್ರ ಸಲುವಾಗಿ ಅಲ್ಲ, ಅವೆಲ್ಲ ಇರೋದು ಮನಿ ಮಾಲೀಕನಿಗಾಗಿ. ಹಂಗ ಶರೀರದ ಮಾಲೀಕ, ಮನಸ್ಸಿನ ಮಾಲೀಕ ನಾನು ಅಂತದೇನಲ್ಲ, ನನ್ನ ಸಲುವಾಗಿ ಇಷ್ಟೆಲ್ಲ ಇರೋದು, ಈ ಮನಸ್ಸಿನಾಗ ಇವೆಲ್ಲ ಇರೋದು. ನಿನಗೆ ಯಾವಾಗ ಏನ ಬಳಸಬೇಕನ್ನಿಸ್ತದ ಬಳಸಿಗೋ. ಇಲ್ಲ ನಾನು ಚಾಕುನೇ ಬಳಸ್ತೇನೆ, ಬಳಸಿಗೋ, ಅಲ್ಲಿ ಚಾಕು ಅದಾವ. ಇಲ್ಲ ನಾನು ಇದು ಹೆಚ್ಚವಲ್ಲ ಹಣ್ಣ, ನಾನು ಕೈನೇ ಹೆಚ್ಚುಕೊಳ್ಳವ, ಹೆಚ್ಚುಗೋ. ಅದು ತಕರಾರು ಮಾಡೋದಿಲ್ಲ. ಯಾಕೆ? ಸಾಮಾನು ಕೊಡೋದು ಅಷ್ಟೇ ಕೆಲಸ. ನಾನು ಅನ್ನೋದು ಅದು ಜಾಣ ಆಗದೆ ಇದ್ರೆ ಬಳಸ್ಲಿಕ್ಕಾಗೋದಿಲ್ಲ ವಸ್ತುಗಳನ್ನು ಸರಿಯಾಗಿ. ಅದಕ್ಕೆ ಮನಸ್ಸಿನ ತಪ್ಪಲ್ಲ, ಬಳಸುವವನ ತಪ್ಪು. ನಾನು ಮನಸ್ಸ ಮಾಡಿದರೆ, ನಾನು ಸರಿಯಾಗಿ ಬಳಸಬೇಕು ಅಂತ ನಿರ್ಣಯ ಮಾಡಿದರೆ ಒಳ್ಳೆದನ್ನ ಅದು ಕೊಡ್ತಾನೆ ಹೋಗ್ತದೆ. ಚಲೋ ಚಲೋ ಶಬ್ದಗಳನ್ನು ಕೊಡ್ತದೆ, ಚಲೋ ಮಾತುಗಳನ್ನು ಆಡ್ಲಿಕ್ಕೆ ಸಹಾಯ ಮಾಡ್ತದೆ, ಚಲೋ ಆಚಾರಗಳ ವಿಚಾರಗಳನ್ನ ಮಾಡ್ಲಿಕ್ಕೆ ಸಹಾಯ ಮಾಡ್ತದೆ. ಮತ್ತು ನನಗೆ ಬೇಡ ಅಂತ ಅನಿಸ್ತು ಅಂದ್ರೆ ಕೆಟ್ಟ ವಿಚಾರ ಕೊಡಕ್ ಶುರು ಮಾಡ್ತದೆ ಅಷ್ಟೇ. ನಾವು ಆಲೋಚನಾ ಮಾಡು. ಪತಂಜಲಿ ಎಷ್ಟು ಜಾಣದ, ಮನಸ್ಸನ್ನ ಬೈಯೋದಿಲ್ಲ, ಮನಸ್ಸನ್ನ ಹಳಿಯೋದಿಲ್ಲ. ಅವ ಅಂತಾನ, ನೀ ಮಾಡೋದು ಬರೋಬ್ಬರಿ ಅದ, ಎಲ್ಲ ಇಟ್ಕೊಂಡಿದಿ, ಬಳಸೋರು ಅಷ್ಟೆ. ಅವ್ರ ತಪ್ಪೇನು, ಇಟ್ಕೊಂಡವ್ರ ತಪ್ಪೇನು, ನೀವು ಬಳಸಿಗೋರಿ ಅಂತ. ಎಣ್ಣೆದ ಮನ್ಯಾಗ, ಬತ್ತ್ಯದ ಮನ್ಯಾಗ, ಪಣತ್ಯದ ಮನ್ಯಾಗ, ಕಡ್ಡಿ ಪೆಟ್ಟಿಗೆದ, ಇವೆಲ್ಲ ಕೊಡ್ತದ. ನಿನಗೆ ದೀಪ ಹಚ್ಕೋಬೇಕು ತಗೋ, ಇಲ್ಲ ನಾನು ಬಣವಿಗೆ ಬೆಂಕಿನೇ ಹಚ್ತೀನಿ ಅಂದ್ರೆ ಹಚ್ಕೋ, ಅದೇನ್ ಬೇಡ ಅನ್ನೋದಿಲ್ಲ. ಇಲ್ಲಿ ಕಡ್ಡೆದ ಹಚ್ಚಿಗೋ ಅಂತ, ಇಲ್ಲಿ ಬಣಿವದ, ಇಲ್ಲಿ ಕಡ್ಡಿ ಪೆಟ್ಟಿಗೆ ಅದ ಹಚ್ಚಿಗೋ. ಸುಮ್ಮನೆ ಕಡ್ಡಿ ಪೆಟ್ಟಿಗೆ, ಯಾರೇ ಕಡ್ಡಿ ಪೆಟ್ಟಿಗೆ ಮೇಲೆ ಕೇಸ್ ಹಾಕ್ತಾರೆ?
ಅಥವಾ ಅದನ್ನು ಮಾರಾಟ ಮಾಡೋರ್ ಮ್ಯಾಗ ಕೇಸ್ ಹಾಕ್ತಾರೆ. ಯಾವ ಹೋಗಿ ಹಚ್ಚಿ ಬಂದ ಅವನ ಮೇಲೆ ಹಾಕ್ತಾರೆ. ಹಾಗೆ ಮನಸ್ಸಿನ ತಪ್ಪಲ್ಲ, ನಮ್ಮ ಬಳಸುವವರ ತಪ್ಪದ. ಬಳಸೋರು ಚೆನ್ನಾಗಿ. ತದ ಅಸಂಖ್ಯೇಯ ವಾಸನಾಭಿ ಚಿತ್ರಮಪಿ ಪರಾರ್ಥಂ. ಇದೆಲ್ಲ ಇರೋದು ಪರಾರ್ಥಕ್ಕಾಗಿ. ಪರಾರ್ಥ ಅಂದ್ರೆ ಈ ಆತ್ಮನಿಗಾಗಿ, ಈ ಜೀವಾತ್ಮನಿಗಾಗಿ, ಈ ನಾನು ಅನ್ನೋದಕ್ಕಾಗಿ. ಸಂಹತ್ಯಕಾರಿತ್ವಾತ್, ಎಲ್ಲ ಪಾಪ ಇಟ್ಟುಕೊಂಡದೆ, ಎಲ್ಲ ಕೂಡಿಸಿಟ್ಟುಕೊಂಡದೆ, ಶರೀರ ಇಟ್ಟುಕೊಂಡದೆ, ಇಂದ್ರಿಯ ಇಟ್ಟುಕೊಂಡದೆ, ತಾನು ಎಲ್ಲ ಅನುಭವಗಳನ್ನು ಸಂಗ್ರಹಿಸದೆ, ಪಾಪ ಇಟ್ಟುಕೊಂಡದೆ, ಸಾಮಾನು ಇರಲಿ ಅಂತ. ಇವ ದೊಡ್ಡವಾಗಬೇಕು, ಬೆಳಿಬೇಕು ಅಂತ ಇಟ್ಟುಕೊಂಡದೆ. ಇವನಿಗೆ ಸುಖ ಕೊಡಬೇಕು ಜಗತ್ತಿನಲ್ಲಿ, ಆ ಬಳಿಕ ಶಾಂತಿಯನ್ನ ಕೊಡಬೇಕು ಪಾರಮಾರ್ಥಿಕವಾಗಿ. ಎರಡು ಉದ್ದೇಶಕ್ಕಾಗಿ ಇದು ಇಟ್ಟುಕೊಂಡದೆ. ಆದರೆ ನಮಗೆಲ್ಲಿ ಅದರ ಬಗ್ಗೆ ಭಾನದ? ಶಾಂತಿಗಾಗಿ ಸುಖಕ್ಕಾಗಿ ಎಲ್ಲ ಅದ ಅಂತ ನಾವು ಭಾವಿಸಿದ್ರೆ ನಾವು ಶಾಂತಿಯನ್ನ ಪಡಿಬಲ್ಲೆವಿ, ಜಗತ್ತಿನಲ್ಲಿ ಸುಖವನ್ನು ಪಡಿಬಲ್ಲೆವಿ, ಅಂತರಂಗದಲ್ಲಿ ಶಾಂತಿಯನ್ನು ಪಡಿಬಲ್ಲೆವಿ, ಬಹಿರಂಗದಲ್ಲಿ ಸೌಖ್ಯವನ್ನು ಅನುಭವಿಸಬಲ್ಲೆವಿ. ಆದ್ರೆ ಹಂಗಾಗುವುದಿಲ್ಲ. ಯಾಕೆ? ನಮಗ ಒಂದೊಂದು ಥರ ಎಲ್ಲ ಹೆಂಗೆಂಗರೆ ಬಳಸಬೇಕು ಅಂತ. ಇದು ಬಳಸಬೇಡ ಅಂದ ಕೂಡಲೇ ಅದನ್ನ ಬಳಸೇ ತೀರು. ಅದಕ್ಕೆ ಮ್ಯಾಗ ಬರದಾರಲ್ಲ, ಇಂಜೂರಿಯಸ್ ಟು ಹೆಲ್ತ್ ಅಂತ ಬರದ ಬಳಿಕ ಹೆಚ್ಚಾಗ್ಯದ ಅದ. ಇದನ್ನ ನೀವು ಸೇದಿದರೆ ಅಥವಾ ಈ ಚೀಟಿ ತಿಂದ್ರೆ ಆರೋಗ್ಯ ಸರಿ ಉಳಿಯೋದಿಲ್ಲ ಅಂತ ಬರದಾರ. ಅದ ಹೆಂಗ ಉಳಿಯೋದಿಲ್ಲ ಅಂತೂ ಶುರು ಮಾಡ್ದೇವು ಅಷ್ಟು. ಕುತೂಹಲ ಎಷ್ಟು ಚೆನ್ನಾಗಿದೆ ಮನಸ್ಸು. ಅದು ಮನುಷ್ಯ ಹಿಂಗೆ ವಿಚಾರ ಮಾಡಕ್ ಶುರು ಮಾಡ್ದ. ಒಂದು ಕೈ ನೋಡ್ತೀನಿ ಅಂದ, ಕೈನೇ ಇಲ್ಲ. ಏನದ ಶಕ್ತಿ ಇದ್ರಲ್ಲ ಕೈಯ, ಏನ್ ನೋಡ್ತಾನ ಜಗತ್ನಾಗ? ಏನ್ ನೋಡೋದದ? ಏನ್ ನೋಡೋದದ? ಇಲ್ಲಿ ನಾವೆಷ್ಟು, ಜಗತ್ತ ಎಷ್ಟು, ಇಲ್ಲೇ ನೋಡೋದದ. ಸಾಗರದ ಮೇಲೆ ಒಬ್ಬ ಸಿಟ್ಟಿಗೆದ್ದ ಬಂದು ಕೂತಿದ್ದ, ತೆರಿ ಬಂದು ಹೊಡಿತು, ನಿನ್ ನೋಡ್ತೀನಿ ಅಂದ. ಅದು ಹಿಂದೆ ಹೋತು. ಅವ ಅಂದ, ಹೆಂಗ್ ಹಾದಿ ನೋಡು ಅಂದ. ಹೆಂಗ್ ತಾನೇ ಮಾಡ್ಕೋದು. ಆ ಬಳಿಕ ಬರಕ್ ಶುರು ಮಾಡ್ತು. ಈ ಸಲ ದೊಡ್ಡ ತೆರಿ ಬರಕ್ ಶುರು ಆತು. ಇವ ನೋಡ್ತೀನಿ ಅಂತ ಕೂತ, ನೋಡು ಅಂತ ಹಾಕ್ತು. ನೋಡ್ದ, ಏನದು ಜೀವನ?
ಅದು ಸಾಗರ ಇರೋದು ಎಷ್ಟು ದೊಡ್ಡದು, ನಾವು ಎಲ್ಲೇ ನಮ್ಮ ಶಕ್ತಿ ಸಾಮರ್ಥ್ಯ ನೋಡಿಕೊಂಡು ಕುಸ್ತಿ ಹಿಡಿಬೇಕು. ಸುಮ್ಮನೆ ಎಲ್ಲಾದ್ರೂ ಕೂಡ ಕುಸ್ತಿ ಹಿಡ್ಕೋತ ಹೋದ್ರೆ ಸಾಮರ್ಥ್ಯ ಇರಬೇಕಾಗತ್ತೆ.